ಹಲೋ, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಹೊಸ ಹಾಡು ಬರ್ತಾ ಇದೆ. ಆ ಹಾಡು ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಡು ನಾನೇ ಬರೆದಿದ್ದು, ಹಾಡಿದ್ದು SK Sabu ಅಂತ. ಈ ಡ್ರೈವರ್ ಬಳಗದವ್ರು ಎಲ್ಲರೂ ಸೇರಿ ಇನ್ಸ್ಪೈರ್ ಆಗಿ ಮತ್ತು ಈ ಹಾಡನ್ನು ಬರೆದಿದ್ವಿ. ಈ ಹಾಡು ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಹಾಡು ಕೊನೆವರೆಗೂ ಕೇಳ್ರಿ. ಇದು ಎಸ್ಪೆಷಲ್ ಬೊಲೆರೋ ಡ್ರೈವರ್ಗಳಿಗಾಗಿ ಈ ಹಾಡನ್ನು ಬರೆಯಲಾಗಿದೆ. ಇದು ಚಂದ್ರು ಐಹೊಳೆ.
ಬೊಲೆರೋ ಗಾಡಿಯ ಮಾಲೀಕನ ಮುದ್ದಿನ ಬೆಳ್ಳಕಿ ನೀನ, ನನ್ನ ಮನಸ್ಸಿನ ರಾಣಿ ನೀನ, ಮನದಲ್ಲಿ ಉಳದಿ ಚಿನ್ನ. ಸಾಲಿಯ ನೆವ ಮಾಡಿ ಬರುವಕಿ ದಿನ, ನನ್ನ ಗಾಡಿ ಬರತನಕ ಕಾಯುವಕಿ ನೀನ, ನನ್ನ ಗಾಡಿ ಕಂಡರ ಕೈ ಮಾಡುವಕಿ ನೀನ ಬಂದ.